ಮಳೆಗಾಲದ ಎರಡು ತಿಂಗಳು ಸಮುದ್ರದಲ್ಲಿ ಮೀನುಗಾರಿಕೆಗೆ ನಿಷೇಧ ಇರೋ ಕಾರಣ ಯಾವುದೇ ಬೋಟ್ಗಳು ಸಮುದ್ರಕ್ಕೆ ಇಳಿಯೋದಿಲ್ಲ. ಹೀಗಾಗಿ ಕರಾವಳಿಯ ಮೀನು ಪ್ರಿಯರಿಗೆ ಈ ಎರಡು ತಿಂಗಳು ಫ್ರೆಶ್ ಮೀನು ತಿನ್ನೋ ಭಾಗ್ಯ ಕೂಡ ಇರೋದಿಲ್ಲ. ಸಮುದ್ರದಲ್ಲಿ ತೂಫಾನ್ ಕಾಣಿಸಿಕೊಂಡ್ರೆ ಈ ರಜೆ ಮತ್ತೆ ಒಂದಷ್ಟು ದಿನ ವಿಸ್ತರಣೆ ಆಗೋ ಸಾಧ್ಯತೆ ಕೂಡ ಇರುತ್ತೆ. ಕರಾವಳಿಯ ಬಹುತೇಕ ಜನರಿಗೆ ಊಟದ ಜೊತೆ ಮೀನಿಲ್ಲ ಅಂದ್ರೆ ಊಟದಲ್ಲಿ ಅದೇನೋ ಮಿಸ್ ಮಾಡಿಕೊಂಡ ಅನುಭವ. ವರ್ಷದ ಮುನ್ನೂರ ಅರವತ್ತೈದು ದಿನ ಮೀನೂಟ ಮಾಡುವ ಅದೆಷ್ಟೋ ಜನರಿಗೆ ಮಳೆಗಾಲದ ಎರಡು ತಿಂಗಳು ಸಿಗೋದು ಕೇವಲ ಫ್ರೋಸನ್ ಫಿಶ್ ಮಾತ್ರ. ಅರೆ, ಇದೇನಿದು ಫ್ರೆಶ್ ಮೀನು ಸಿಗ್ತಾ ಇಲ್ಲ ಅಂತಿರುವಾಗ್ಲೇ ಇಲ್ಲಿ ಈ ರೀತಿ ರಾಶಿ ರಾಶಿ ಜೀವಂತ ಮೀನುಗಳು ಹೇಗೆ ಬಂತು ಅಂತ ಆಶ್ಚರ್ಯ ಆಗ್ತಾ ಇದೆಯಾ? ಹೌದು, ಇದು ವರ್ಷಕ್ಕೊಂದು ಬಾರಿ ಮಳೆಗಾಲದಲ್ಲಿ ಮಂಗಳೂರಿನ ಮೀನು ಪ್ರಿಯರಿಗಾಗಿ ನಡೆಯುತ್ತಾ ಇರುವ ಮತ್ಸ್ಯೋತ್ಸವ ಕಾರ್ಯಕ್ರಮ. ಇಲ್ಲಿ ವರ್ಷಕ್ಕೊಂದು ಬಾರಿ ಮೀನು ಹಿಡಿಯುವವರು ಬಲೆ ಹಾಕಿ ಮೀನು ಹಿಡಿದು ತಂದು ದಡಕ್ಕೆ ಹಾಕ್ತಾ ಇದ್ರೆ ಬಂದ ಹಾಗೆ ಮೀನು ಖಾಲಿಯಾಗ್ತಾ ಇರುತ್ತೆ. ಅತ್ಯಂತ ಹೆಚ್ಚು ಪೌಷ್ಟಿಕಾಂಶ ಹೊಂದಿರುವ ಕಾಟ್ಲಾ, ರೋಹು ಮೊದಲಾದ ಮೀನುಗಳು ಇಲ್ಲಿ ಕ್ಷಣ ಮಾತ್ರದಲ್ಲಿ ಮಾರಾಟವಾಗುತ್ತವೆ. ಪಿಲಿಕುಳ ನಿಸರ್ಗಧಾಮದಲ್ಲಿ ಕಳೆದ ಹದಿನೈದು ವರ್ಷಗಳಿಂದ ಆಯೋಜಿಸುತ್ತಾ ಬಂದಿರುವ ಮತ್ಸ್ಯೋತ್ಸವ ಇದಾಗಿದ್ದು, ಈ ಬಾರಿ ಏನಿಲ್ಲ ಅಂದ್ರೂ ಆರ್ನೂರರಿಂದ ಏಳ್ನೂರು ಕೆಜಿ ಮೀನುಗಳ ಮಾರಾಟವಾಗಿದೆ. ಮೀನು ಖಾಲಿಯಾಗ್ತಾ ಇದ್ದಂತೆ ಮತ್ತೆ ಮತ್ತೆ ಬಲೆ ಬೀಸಿ ಮೀನು ಹಿಡಿದು ಜನರಿಗೆ ಮಾರಾಟ ಮಾಡಲಾಗುತ್ತೆ. ಅಷ್ಟೇ ಅಲ್ಲದೆ ಇದೇ ಸಂದರ್ಭದಲ್ಲಿ ಮುಂದಿನ ವರ್ಷಕ್ಕೆ ಬೇಕಾದ ಮೀನಿನ ಮರಿಗಳನ್ನು ಈ ಕೆರೆಗೆ ಬಿಡಲಾಗುತ್ತದೆ. ಕಳೆದ ಹದಿನೈದು ವರ್ಷಗಳಿಂದ ಪಿಲಿಕುಳ ನಿಸರ್ಗಧಾಮದ ಕೆರೆಯಲ್ಲಿ ಮೀನು ಸಾಕಾಣಿಕೆ ಮಾಡಿ ಜನರಿಗೆ ಕಡಿಮೆ ದರದಲ್ಲಿ ನೀಡಲಾಗ್ತಾ ಇದೆ. ಮಳೆಗಾಲದಲ್ಲಿ ಸಮುದ್ರದ ಮೀನಿನ ಕೊರತೆ ಇರೋ ಕಾರಣ ಇದೇ ಸಮಯದಲ್ಲಿ ಮತ್ಸ್ಯೋತ್ಸವ ಅಂತ ಹಬ್ಬದ ರೀತಿಯಲ್ಲಿ ಇದನ್ನ ಆಯೋಜಿಸಲಾಗುತ್ತೆ. ಕೊರೋನಾ ಬಳಿಕ ಕಳೆದ ವರ್ಷ ನಡೆದ ಮತ್ಸ್ಯೋತ್ಸವದಲ್ಲಿ ಬರೋಬ್ಬರಿ ಒಂದು ಟನ್ಗೂ ಹೆಚ್ಚು ಮೀನುಗಳ ಮಾರಾಟವಾಗಿ ದಾಖಲೆಯನ್ನ ಬರೆದಿತ್ತು. ಈ ಬಾರಿಯೂ ಜನರು ಸಾಲುಗಟ್ಟಿ ಪಿಲಿಕುಳಕ್ಕೆ ಭೇಟಿ ನೀಡಿ ತಮಗಿಷ್ಟದ ಮೀನುಗಳನ್ನ ಖರೀದಿಸಿದ್ದಾರೆ. ದೊಡ್ಡ ಗಾತ್ರದ ಮೀನುಗಳನ್ನ ಇಲ್ಲೇ ಕಟ್ ಮಾಡಿ ಕ್ಲೀನ್ ಮಾಡಿ ಮನೆಗೆ ತೆಗೆದುಕೊಂಡು ಹೋಗಿದ್ದಾರೆ. ಕಳೆದ ಐವತ್ತು ದಿನಗಳಿಂದ ಫ್ರೋಸನ್ ಮೀನು ತಿಂದ ಜನರಿಗೆ ಫುಲ್ ಫ್ರೆಶ್ ಮೀನು ಸಿಕ್ಕಿದ್ದು ಸಖತ್ ಖುಷಿ ನೀಡಿದೆ. ಕರ್ನಾಟಕ ಮೀನುಗಾರಿಕಾ ಅಭಿವೃದ್ಧಿ ನಿಗಮದಿಂದ ಇಲ್ಲಿ ಮೀನುಗಳನ್ನ ಬೆಳೆಸಲಾಗ್ತಾ ಇದ್ದು, ಪೌಷ್ಟಿಕಾಂಶ ಕೂಡ ಹೆಚ್ಚಾಗಿರುವ ಈ ಮೀನುಗಳಿಗೆ ವಿಪರೀತ ಬೇಡಿಕೆ ಇದೆ. ಕಡಿಮೆ ದರದಲ್ಲಿ ಮಾರಾಟ ಮಾಡೋ ಕಾರಣ ಜನರು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಇಲ್ಲಿ ಮೀನು ಖರೀದಿಗೆ ಬರ್ತಾರೆ. ಒಟ್ಟಾರೆ ಮಳೆಗಾಲದಲ್ಲಿ ಸಮುದ್ರದ ಫ್ರೆಶ್ ಮೀನು ಸಿಗದೇ ಇದ್ರೂ ವರ್ಷಕ್ಕೊಂದು ಬಾರಿ ಪಿಲಿಕುಳದಲ್ಲಿ ಫ್ರೆಶ್ ಮೀನು ಸಿಗ್ತಾ ಇರೋದೇ ಮೀನು ಪ್ರಿಯರಿಗೆ ನೆಮ್ಮದಿಯ ವಿಚಾರ.